ಮಹಾರಾಷ್ಟ್ರದಲ್ಲಿ ಮೀಟಿಂಗ್ ಮಾಡಿದ್ರು ಮಹಾರಾಷ್ಟ್ರದಲ್ಲಿ ಕನೇರಿ ಒಳಗ ಮೀಟಿಂಗ್ ಆಗಿದ್ದು ನಿಜ ಅದು ಸಿ ಬ್ಯಾಂಕ್ ಚುನಾವಣೆ ಅಲ್ಲ ರಾಜ್ಯದಲ್ಲಿ ಜನಗಣತಿಯನ್ನು ಪ್ರಾರಂಭಿದೆ ಜಾತಿ ಗಣತಿ ಸಾಮಾಜಿಕ ಗಣತಿ ಇದ್ರ ಬಗ್ಗೆ ವೀರಶೈವ ಲಿಂಗಾಯತರು ಅಂತಕ್ಕಂಥ ಏನು ಒಂದು ಸಮುದಾಯ ಇದೆ ಆ ಒಂದು ಜಾತಿ ಗಣಿತೆಯಲ್ಲಿ ಏನ್ ಬರೆಸ್ಬೇಕು ಅಂತಕ್ಕ ಮೂಲ ಪ್ರಶ್ನೆ ಆಗಿರ್ತದೆ ಯಾಕಂತಂದ್ರೆ ಸಬ್ಕಾಷ್ಟುಗಳು ಬಾಳಿದ ಉಪ ಪಂಗಡಗಳು ಉಪ ಪಂಗಡಗಳು ಬರೆಸ್ಬೇಕು ಅಥವಾ ಒಟ್ಟಾರೆ ವೀರಶೈವ ಲಿಂಗಾಯತ ಅಂತ ಬರಸ್ಬೇಕು ಏನ್ ಬರೆಸ್ಬೇಕು ಅಂತಕ್ಕಂಥ ಒಂದು ಗಂಭೀರ ಸಭೆ ಅದು ಇಲ್ಲಿ ಆಗಿದೆ ಮತ್ತು ದಾವಣಗೆರೆಯಲ್ಲಿ ಪಂಚಪೀಠಾಧೀಶರು ಕೂಡ ಒಂದು ಶೃಂಗಸಭೆಯನ್ನು ಕೂಡ ಮಾಡಿದ್ರು ಅಲ್ಲಿ ಕೂಡ ಚರ್ಚೆ ಇದೆ ಅಂತಿಮ ತೀರ್ಮಾನಕ್ಕೆ ಬರಬೇಕಾಗಿದೆ ಜಾತಿ ಗಣತಿಯಲ್ಲಿ ಧರ್ಮ ಮತ್ತು ಜಾತಿ ಎರಡು ಕಾಲಂಗಳು ಬರುತ್ತೆ ಧರ್ಮದ ಕಾಲಮ್ ಏನ್ ಬರ್ಸ್ಬೇಕು ಜಾತಿ ಕಾಲಮದಲ್ಲಿ ಏನ್ ಬರ್ಸ್ಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಎಲ್ಲರ ಮಧ್ಯದಲ್ಲಿ ಇದೆ ಅದಕ್ಕೊಂದು ಕನ್ಕ್ಲೂಡಿಂಗ್ ಬರ್ಬೇಕಾಗಿದೆ ಅದ್ರ ಬಗ್ಗೆ ಹೆಚ್ಚು ನಾವು ಚರ್ಚೆ ಮಾಡಿದೀವಿ